Anaavarana Kannada YouTube ಚಾನೆಲ್ನ ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ ಸ್ನೇಹಪೂರ್ವಕ ಸ್ವಾಗತ ಸುಸ್ವಾಗತ. ಹಸಿರ ನಾಡು, ಚೆಲುವಿನ ಗೂಡು, ಬಡವರ ಊಟಿ, ಮಳೆ ಹನಿಗಳ ಚಿಟಿಪಿಟಿ, ಮುದ್ದಿಕ್ಕುವ ಮಳೆ ಹನಿಗಳ ಸ್ನಾನ, ಸುಯಿಂಗುಡುವ ತಂಗಾಳಿಯ ಗಾನ, ಮನಸೆಳೆವ ನಿಸರ್ಗ, ಸಿನಿಮಂದಿಯ ಸ್ವರ್ಗ. ನಿಸರ್ಗದ ಅಷ್ಟೂ ಚೆಲುವನ್ನು ಕಾಪಿಟ್ಟುಕೊಂಡಿರುವ ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ನಮ್ಮ ಪಯಣ ಸಾಗ್ತಾ ಇದೆ. ನಾವು ಈಗಾಗಲೇ ಇಲ್ಲಿನ ಮೋಹಕತಾರೆ ಮಂಜರಾಬಾದ್ ಕೋಟೆಯ ಮೆಟ್ಟಿಲು ಹತ್ತಿ ಕೋಟೆಯ ಒಳಗಡೆ ಬಂದ್ಬಿಟ್ಟಿದ್ದೀವಿ. ಕೋಟೆಯ ಚೆಲುವನ್ನ, ನಿರ್ಮಾಣದ ಸೊಬಗನ್ನ, ಅಂದಿನ ಕಾಲದ ತಂತ್ರಜ್ಞಾನವನ್ನ ನೋಡ್ತಾ ಇದ್ದೀವಿ. ನಿಮ್ಮ ಬೆರಗುಗಣ್ಣುಗಳಿಗೆ ಅಧ್ಯಯನಪೂರ್ವಕ ಮಾಹಿತಿನೂ ಇರಲಿ ಅಂತ ಕಳೆದ ಸಂಚಿಕೆಯಲ್ಲಿ ಒಂದಷ್ಟು ವಿಚಾರನ ಹಂಚಿಕೊಂಡಿದ್ವಿ. ಈಗ ಮತ್ತಷ್ಟು ವಿಚಾರಗಳನ್ನು ಆದಷ್ಟು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ ಬನ್ನಿ. ಒಂದು ಕಡೆ ಈ ಕೋಟೆಯನ್ನ ಕ್ರಿಸ್ತಶಕ 1763ರಿಂದ ಕ್ರಿಸ್ತಶಕ 1782ರ ಅವಧಿಯಲ್ಲಿ ಹೈದರಾಲಿ ಕಟ್ಟಿಸಿರಬಹುದು ಅನ್ನೋ ಮಾತು ಇದೆ. ಇತಿಹಾಸ ತಜ್ಞರಾದ ಬೆಂಜಮಿನ್ ಲೂಯಿಸ್, ಹಯವದನರಾವ್ ಸೇರಿದಂತೆ ಹಲವರು ಇಲ್ಲಿ ಸಾಕಷ್ಟು ಅಧ್ಯಯನ ನಡೆಸಿದ್ರು. ಆದರೆ ಹೈದರಾಲಿಗೆ ಪೂರಕವಾಗಿರೋ ಯಾವುದೇ ಸಾಕ್ಷಿಗಳು ಇಲ್ಲಿ ಲಭ್ಯವಾಗಿಲ್ಲ. ಹಾಗಾಗಿ ಇಲ್ಲಿ ಸಿಕ್ಕಂತ ಎರಡು ಪರ್ಷಿಯನ್ ಶಾಸನಗಳನ್ನು ಆಧಾರವಾಗಿ ಇಟ್ಕೊಂಡು ಕ್ರಿಸ್ತಶಕ 1792ರಲ್ಲೇ ಟಿಪ್ಪುವೇ ಈ ಕೋಟೆಯನ್ನು ಕಟ್ಟಿಸಿದ್ದು ಅಂತ ಹಾಸನ ಜಿಲ್ಲಾ ಗೆಜೆಟೇಟೇರಿನಲ್ಲಿ ದಾಖಲಿಸಿದ್ದಾರೆ. ಟಿಪ್ಪು ಸೌಂದರ್ಯದ ಉಪಾಸಕ. ಕಲಾತ್ಮಕತೆಯಲ್ಲಿ, ತಂತ್ರಜ್ಞಾನದಲ್ಲಿ ಅಪಾರ ಜ್ಞಾನಿ ಅನ್ನೋದಕ್ಕೆ ರಾಜ್ಯಾದ್ಯಂತ ಹಲವಾರು ಸಾಕ್ಷಿಗಳು ಸಿಗುತ್ತವೆ. ಅಂತಹ ಸಾಕ್ಷಿಗಳ ಪೈಕಿ ಮಂಜರಾಬಾದ್ ಕೋಟೆ ಮಂಚೂಣಿಯಲ್ಲಿ ನಿಲ್ಲುತ್ತೆ ಅಂದರೆ ಖಂಡಿತ ತಪ್ಪಾಗೋದಿಲ್ಲ. ನೀವು ನಮ್ಮ ಇತ್ತೀಚಿನ 10-20 ವರ್ಷದ ಕಟ್ಟಡಗಳು, ಅದೂ ಬೇಡ, ನಿರ್ಮಾಣ ಹಂತದಲ್ಲಿರೋ ಕಟ್ಟಡಗಳು ಕುಸಿದು ಬಿದ್ದಿರೋದನ್ನ ನೋಡಿರ್ತೀರ, ಕನಿಷ್ಠ ಪಕ್ಷ ಕೇಳಿಯಾದರೂ ಇರ್ತೀರ. ಅಂತಹದ್ರಲ್ಲಿ ಸಿಮೆಂಟು, ಕಬ್ಬಿಣ, ಮಿಕ್ಸರ್, ಕ್ರೈನ್ಗಳಂತ ಕಲ್ಪನೆ ಇಲ್ಲದೆ ಇರೋ ಆ ಕಾಲದಲ್ಲಿ ಕಟ್ಟಿರೋ ಈ ಕೋಟೆ ಇವತ್ತಿಗೂ ಭದ್ರವಾಗಿಯೇ ಇದೆ. ಅಂದಿನ ಕಾಲಕ್ಕೆ ಸಿಮೆಂಟ್ ಬದಲು ಸುಣ್ಣ, ಮರಳು, ಬೆಲ್ಲದ ಮಿಶ್ರಣ ಮಾಡಿ ಗಟ್ಟಿ ಗಾರೆ ತಯಾರಿಸಿ ಕೋಟೆ ಕಟ್ಟಿದ್ರಂತೆ. ಕೆಲವು ಕಡೆಗಳಲ್ಲಿ ಗಾರೆಗೆ ಮೊಟ್ಟೆಯನ್ನು ಮಿಶ್ರಣ ಮಾಡಿದ್ರು ಅನ್ನೋ ಮಾತುಗಳು ಇದೆ. ಇನ್ನು ಕೋಟೆಯ ವಾಸ್ತುಶೈಲಿ ನೋಡಿದರೆ ಈ ಕಾಲದ ವಾಸ್ತುಶಾಸ್ತ್ರಜ್ಞರು ಕೂಡ ದಿಗ್ಭ್ರಮೆಗೊಳ್ಳೋ ಥರ ಇದೆ. ಟಿಪ್ಪುವಿಗೆ ಜರ್ಮನ್, ಫ್ರೆಂಚ್ ಹಾಗೂ ಮುಸ್ಲಿಂ ದೇಶಗಳ ಜೊತೆ ಒಳ್ಳೆ ಬಾಂಧವ್ಯ ಇತ್ತು. ಇದೇ ಬಾಂಧವ್ಯವನ್ನು ಬಳಸಿ ಅಲ್ಲಿನ ತಂತ್ರಜ್ಞರು ಹಾಗೂ ವಾಸ್ತುಶಾಸ್ತ್ರಜ್ಞರನ್ನು ಕರೆಸಿ ಈ ಅಷ್ಟಕೋನಾಕೃತಿಯ ಕೋಟೆ ಕಟ್ಟಿಸಿರಬಹುದು ಅನ್ನೋದು ಇತಿಹಾಸಕಾರರ ಅಭಿಮತ. ಸರಿಸುಮಾರು 8ರಿಂದ 10 ಅಡಿ ಎತ್ತರದ ಕಲ್ಲಿನ ತಳಪಾಯದ ಮೇಲೆ ಕಲ್ಲು, ಮಣ್ಣು, ಇಟ್ಟಿಗೆ ಹಾಗೂ ಗಾರೆ ಬಳಸಿ ಈ ಕೋಟೆ ಕಟ್ಟಿದ್ದಾರೆ. ಕೋಟೆಯ ಸುತ್ತ ಯಾರೂ ಕೂಡ ಹೊರಗಿನಿಂದ ಮೇಲೆ ಹತ್ತೋಕೆ ಆಗದೇ ಇರೋ ರೀತಿ ಆಳವಾದ ಕಂದಕ ತೋಡಿದ್ದಾರೆ.
ಬ್ರಿಟಿಷರ ನಡುವೆ ನಡೆಯುತ್ತಿದ್ದ ಸಂಘರ್ಷದ ಕಾರಣಕ್ಕೆ ಈ ಕೋಟೆಯನ್ನು ಎರಡು ಹಂತದಲ್ಲಿ ಕಟ್ಟಿದ್ದಾರೆ. ಕೋಟೆಯನ್ನು ಕಟ್ಟೋಕೆ ಸುಮಾರು 2ರಿಂದ 2.5 ವರ್ಷ ತೆಗೆದುಕೊಂಡಿರಬಹುದು ಅನ್ನೋ ಲೆಕ್ಕಾಚಾರ ಇದೆ. ಮತ್ತೊಂದು ಕಡೆ ಈ ಭಾಗದ ಬಹಳಷ್ಟು ಮಂದಿ ಈ ಕೋಟೆಯನ್ನ ಸ್ಥಳೀಯ ಬಲಂ ನಾಯಕರು ಅಥವಾ ಐಗುರು ನಾಯಕರು, ಇದು ಅವರ ಮತ್ತೊಂದು ಹೆಸರು, ಐಗುರು ಪಾಳೆಗಾರರು ಅನ್ನೋ ಮಾತು ಕೂಡ ಇದೆ, ಅವರು ಕಟ್ಟಿಸಿದ್ರು ಅಂತ ಬಲವಾಗಿ ವಾದಿಸ್ತಾರೆ. ಐಗುರು ನಾಯಕರ ಆರಂಭಿಕ ನಿರ್ಮಾಣವನ್ನ ತನ್ನ ವಶಕ್ಕೆ ತಗೊಂಡ ಟಿಪ್ಪು ಆನಂತರ ಅದನ್ನು ತನ್ನ ಇಚ್ಛೆಗೆ ತಕ್ಕಂತೆ ನಿರ್ಮಿಸಿದ್ದು ಅನ್ನೋದು ಅವರ ವಾದ. ಆದರೆ ಈ ಪ್ರತಿಪಾದನೆಗೆ ಸ್ಪಷ್ಟವಾದ ದಾಖಲೆಗಳು ಇಲ್ಲದೆ ಇರೋ ಕಾರಣ ಅದು ವಾದವಾಗಿಯೇ ಉಳ್ಕೊಂಡಿದೆ. ಈ ಬಗ್ಗೆ ಮುಂದಿನ ವಿಶೇಷ ಸಂಚಿಕೆಗಳಲ್ಲಿ ನಿಮಗೆ ಮಾಹಿತಿ ಕೊಡ್ತೀವಿ. ಮತ್ತೊಂದು ವಿಚಾರ, 1783ರಲ್ಲಿ ಮಂಗಳೂರಿನಲ್ಲಿ ಬ್ರಿಟಿಷರ ಮ್ಯಾಥ್ಯೂಸ್ ಹಾಗೂ ಕರ್ನಲ್ ಕ್ಯಾಂಬೆಸ್ಟಿನ್ ಸೈನ್ಯದ ವಿರುದ್ಧ ಸೆಣಸಿ ಗೆದ್ದ ಟಿಪ್ಪು ಮಂಗಳೂರು ಹಾಗೂ ಹೊನ್ನಾವರದಲ್ಲಿ ಆಧಿಪತ್ಯ ಸಾಧಿಸಿದ್ದು ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿದೆ. ಕಾಸರಗೋಡಿನಲ್ಲಿರುವ ಬೇಕಲ್ ಫೋರ್ಟ್ ಆಗ ಪ್ರಮುಖ ಹಾಗೂ ಸುಭದ್ರ ಆಡಳಿತ ಕೇಂದ್ರವಾಗಿತ್ತು. ಬೇಕಲ್ ಫೋರ್ಟ್ನ ವೈಶಿಷ್ಟ್ಯತೆ ಬಗ್ಗೆ ಸಮಗ್ರ ಮಾಹಿತಿ ಟಿಪ್ಪುವಿಗೆ ಇತ್ತು. ಆಂಗ್ಲರ ನಿರಂತರ ದಾಳಿಗೆ ಪ್ರತ್ಯುತ್ತರ ಕೊಡೋಕೆ ಅಂತಾನೆ ಶ್ರೀರಂಗಪಟ್ಟಣ ಹಾಗೂ ಮಂಗಳೂರು ನಡುವೆ ಒಂದು ಕೋಟೆಯ ಅಗತ್ಯ ಇದೆ ಅನ್ನೋದು ಟಿಪ್ಪುವಿನ ಲೆಕ್ಕಾಚಾರ. ಇದೇ ಕಾರಣಕ್ಕೆ ಅಡಾಣಿಗುಡ್ಡದ ಮೇಲೆ ಕೋಟೆ ಕಟ್ಟಿಸಿದ್ದು ಅನ್ನೋದು ಇತಿಹಾಸಕಾರರ ಅಭಿಪ್ರಾಯ. ಗೆಳೆಯರೇ, ಇಲ್ಲಿ ಮತ್ತೊಂದು ಸ್ವಾರಸ್ಯಕರ ವಿಚಾರ ಇದೆ. ಅದೇನೆಂದ್ರೆ, ಮಂಜರಾಬಾದ್ ಕೋಟೆ ಮೇಲೆ ಬಿದ್ದ ಮಳೆ ನೀರು ಇಬ್ಬಾಗವಾಗಿ ಎರಡು ದಿಕ್ಕಿನಲ್ಲಿ ಎರಡು ಮಹಾಸಾಗರ ಸೇರುತ್ತೆ. ಅದರಲ್ಲಿ ಒಂದು ಅರಬ್ಬಿ ಸಮುದ್ರ, ಮತ್ತೊಂದು ಬಂಗಾಳಕೊಲ್ಲಿ. ಈ ಕೋಟೆ ಪಶ್ಚಿಮ ಘಟ್ಟಗಳಿಗೆ ಸೇರ್ಕೊಳ್ಳೋ ಮಲಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಇರೋದೇ ಇದಕ್ಕೆ ಕಾರಣ. ಇದರ ಮೇಲೆ ಬೀಳೋ ಮಳೆ ನೀರಿನ ಒಂದು ಭಾಗ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರಕ್ಕೂ, ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಗೂ ಸೇರುತ್ತೆ. ಪಶ್ಚಿಮಕ್ಕೆ ಬಿದ್ದ ನೀರು ಎತ್ತಿನ ಹಳ್ಳ, ಕೆಂಪು ಹಳ್ಳ, ಎಳನೀರು ನದಿ, ಗುಂಡೆ ನದಿಗಳ ಜೊತೆಗೆ ಕುಮಾರಧಾರ ಮೂಲಕ ನೇತ್ರಾವತಿ ನದಿ ಸೇರಿ ಅಂತಿಮವಾಗಿ ಅರಬ್ಬಿ ಸಮುದ್ರದಲ್ಲಿ ಲೀನವಾಗುತ್ತೆ. ಪೂರ್ವಕ್ಕೆ ಬಿದ್ದ ನೀರು ಹೇಮಾವತಿ ನದಿ ಮೂಲಕ ಕಾವೇರಿ ನದಿಗೆ ಸಂಗಮವಾಗಿ ಅಂತಿಮವಾಗಿ ಬಂಗಾಳಕೊಲ್ಲಿ ಸೇರುತ್ತೆ. ಈ ಥರ ತನ್ನನ್ನು ಸೋಕುವ ನೀರನ್ನು ಎರಡು ಮಹಾಸಾಗರಕ್ಕೆ ಸೇರಿಸುವ ಜಗತ್ತಿನ ಏಕೈಕ ಕೋಟೆ ಅನ್ನೋ ಹೆಗ್ಗಳಿಕೆ ಮಂಜರಾಬಾದ್ ಕೋಟೆಯದ್ದು. ಇದೇ ಥರ ಇದೇ ಸಕಲೇಶಪುರ ತಾಲೂಕಿನ ಬಿಸ್ಲೆ ಹತ್ತಿರ ಮಂಕನಹಳ್ಳಿ ಅನ್ನೋ ಜಾಗದಲ್ಲಿರೋ ಪುಟ್ಟ ಕೆರೆಯಂತ ನಿರ್ಮಾಣಕ್ಕೆ ಬ್ರಿಟಿಷರು Way of Bengal and Arabian Sea ಅಂತ ಹೆಸರಿಟ್ಟಿದ್ದಾರೆ. ಈ ಜಾಗದಲ್ಲೂ ಇದೇ ಥರ ನೀರು ಇಬ್ಬಾಗವಾಗಿ ಎರಡು ಸಾಗರಗಳಿಗೆ ಹರಿಯುತ್ತೆ. ಅದನ್ನ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಇನ್ನು ಈ ಅಡಾಣಿ ಗುಡ್ಡದ ಮೇಲಿರೋ ಈ ಕೋಟೆಯನ್ನ ಮಂಜರಾಬಾದ್ ಕೋಟೆ ಅಂತ ಯಾಕೆ ಕರೆದ್ರು ಅನ್ನೋದನ್ನ ಹಲವಾರು ಆಯಾಮಗಳಲ್ಲಿ ವಿಶ್ಲೇಷಣೆ ಮಾಡಲಾಗುತ್ತೆ. ಅದರಲ್ಲಿ ಒಂದು, ಟಿಪ್ಪು ಬಾಲಕನಾಗಿದ್ದ ಸಂದರ್ಭದಲ್ಲಿ ವಿಪರೀತ ಕಾಯಿಲೆಗೆ ಈಡಾಗಿದ್ದ ಸಂದರ್ಭ. ಆಗ ಹೈದರಾಲಿ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮೀಜಿಗೆ ಹರಕೆ ಹೊತ್ತಿದ್ನಂತೆ. ಮಂಗಳೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಟಿಪ್ಪುವಿನ ಆರೋಗ್ಯ ವಿಚಾರಿಸೋಕೆ ಹೋಗ್ತಾ ಇದ್ದಾಗ ಮಾರ್ಗ ಮಧ್ಯದಲ್ಲಿ ಅಡಾಣಿ ಗುಡ್ಡದ ಹತ್ರ ಅವನ ದೂತರು ಟಿಪ್ಪು ಗುಣಮುಖ ಆಗಿರುವ ಸಂದೇಶ ಕೊಟ್ಟರು. ಹಾಗಾಗಿ ಈ ಗುಡ್ಡವನ್ನ ಶ್ರೀ ಮಂಜುನಾಥಾಬಾದ್ ಅಂತ ಕರೆದ್ರು ಅನ್ನೋ ದಂತಕಥೆ ಇದೆ. ಆದರೆ ಇದಕ್ಕೆ ಪೂರಕವಾಗಿರೋ ಯಾವುದೇ ಸಾಕ್ಷ್ಯಗಳು ಲಭ್ಯ ಇಲ್ಲ.
ಇನ್ನು ಪರ್ಷಿಯನ್ ಭಾಷೆಯಲ್ಲಿ ಮಂಜರ್ ಅಂದರೆ ಮಂಜು, ಅಬಾದ್ ಅಂದರೆ ಆವೃತವಾಗಿರೋ ಸುಂದರ ಪ್ರದೇಶ ಅಂತ ಅರ್ಥೈಸಲಾಗುತ್ತೆ. ಹಿಮಚ್ಛಾದಿತ ಭೌಗೋಳಿಕ ಹಿನ್ನೆಲೆ ಇರೋ ಕಾರಣ, ಪದಗಳ ಜೋಡಣೆ ಕೂಡ ಪೂರಕ ಆಗಿರೋ ಕಾರಣ ಇದನ್ನು ಒಪ್ಪಬಹುದು. ಹಾಗೆಯೇ ಇನ್ನೊಂದು ಕತೆ ಇದೆ. ಪರಿಸರ ಪ್ರೇಮಿಯಾಗಿದ್ದ ಟಿಪ್ಪು ಅದೊಂದು ಸುಂದರ ಮುಂಜಾನೆ ಮೆಲ್ಲ ಮೆಲ್ಲನೆ ಕೋಟೆಯ ಬುರುಜನ ಇರ್ತಾನೆ. ಅಲ್ಲಿ ಆವರಿಸಿಕೊಂಡಿರೋ ಹಿಮ, ಸುರಸುಂದರ ಹಸಿರ ರಾಶಿ, ಮನೋಲ್ಲಾಸ ಮಾಡುವ ತಂಗಾಳಿ ಇತ್ಯಾದಿಗಳನ್ನೆಲ್ಲ ನೋಡಿ ಮೋಹಕ ಧ್ವನಿಯಲ್ಲಿ ಉದ್ಗರಿಸುತ್ತಾನೆ, ಆಹಾ ಮಂಜರ್ ಅಬಾದ್. ಸಕಲೇಶ್ಪುರ ತಾಲೂಕಿಗೂ ಮಂಜರಾಬಾದ್ ಅನ್ನೋ ಹೆಸರಿತ್ತು ಅನ್ನೋ ವಿಚಾರ ಇಲ್ಲಿ ಗಮನಾರ್ಹ. ಗೆಳೆಯರೇ, ಇಂಥದೊಂದು ಅಪರೂಪದ ಐತಿಹಾಸಿಕ ಪಳೆಯುಳಿಕೆ ದಿನೇ ದಿನೇ ತನ್ನ ಮಹತ್ವ ಕಳೆದುಕೊಳ್ತಾ ಇದೆ. ನಿದ್ರೆಗೆ ಜಾರಿರೋ ಪ್ರವಾಸೋದ್ಯಮ ಇಲಾಖೆ, ಕೇಂದ್ರ ಪ್ರಾಚ್ಯ ವಸ್ತು ಹಾಗೂ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಿಲ್ಲ. ಸದ್ಯಕ್ಕೆ ದೈಹಿಕವಾಗಿ ಸಬಲರು, ಆರೋಗ್ಯವಂತರು ಮಾತ್ರ ಈ ಕೋಟೆಯ ಮೆಟ್ಟಿಲನ್ನು ಹತ್ತೋಕೆ, ಕೋಟೆಯನ್ನು ನೋಡೋಕೆ ಸಾಧ್ಯ. ವೃದ್ಧರು, ಅಂಗವಿಕಲರು ಸೇರಿದಂತೆ ಅಶಕ್ತರಿಗೆ ಇದು ಮರೀಚಿಕೆ ಇದ್ದಂತೆ. ಈ ಕೋಟೆಗೆ ವಿದ್ಯುತ್ ಸೌಲಭ್ಯ ಕಲ್ಪಿಸುವ ಕನಿಷ್ಠ ಜ್ಞಾನವೂ ಇಲಾಖೆಗಳಿಗೆ ಇದ್ದಂತೆ ಕಾಣಿಸೋದಿಲ್ಲ. ಕುಡಿಯುವ ನೀರಿನ ವ್ಯವಸ್ಥೆನೂ ಇಲ್ಲ, ಶೌಚಾಲಯನೂ ಇಲ್ಲ. ಎಲ್ಲ ವರ್ಗದ ಪ್ರವಾಸಿಗರಿಗೂ ಈ ಕೋಟೆ ವೀಕ್ಷಣೆ ಮಾಡೋಕೆ ಒಂದು ರೋಪ್ ವೇ ಅಂತ ವ್ಯವಸ್ಥೆನಾದರೂ ಮಾಡಬಹುದಿತ್ತು. ಅದ್ಯಾಕೋ ಅಂತಹ ಚಿಂತನೆಗಳು ಇವರಿಗೆ ಹೊಳೆದಂತೆ ಕಾಣ್ತಾ ಇಲ್ಲ. ಇಂಥ ಎಲ್ಲ ವಿಚಾರಗಳು ಸಾಕಾರಗೊಳ್ಳಬೇಕಾದ್ರೆ ಇತಿಹಾಸ ಪ್ರಿಯರ, ಸ್ಥಳೀಯರ ದೊಡ್ಡ ಮಟ್ಟದ ಕೂಗು ಇಲ್ಲಿ ಪ್ರತಿಧ್ವನಿಸೋ ಅಗತ್ಯ ಇದೆ ಅನ್ನೋದು ನಮ್ಮ ಭಾವನೆ. ವೀಕ್ಷಕರೇ, ಇದಿಷ್ಟು ಮಂಜರಾಬಾದ್ ಕೋಟೆಯ ಬಗ್ಗೆ, ಅದರ ಚೆಲುವಿನ ಬಗ್ಗೆ ಹಾಗೂ ಇತಿಹಾಸದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ನಿಸರ್ಗ ಚೆಲುವಿನ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಭುವನೇಶ್ವರಿ.